ವರ್ಷಗಳ ಹಿಂದೆಯಷ್ಟೇ ರಸ್ತೆ ಅಪಘಾತದಲ್ಲಿ ಆತನು ಪ್ರಾಣ ಕಳೆದುಕೊಂಡಿದ್ದ. ಪ್ರಾಣಕ್ಕೆ ಪ್ರಾಣದಂತಿದ್ದ ಗಂಡ ಇಲ್ಲದ ಮೇಲೆ ನಾನ್ಯಾಕೆ ಅಂತ ಅಂದುಕೊಂಡಿದ್ದವಳಿಗೆ ಮಗನ ಮುಖ ಬದುಕುವ ಹುಮ್ಮಸ್ಸು ನೀಡಿತ್ತು. ಗಂಡ ಬಿಟ್ಟು ಹೋಗಿದ್ದ ಕಸುಬನ್ನು ಮುಂದುವರಿಸಿ ಜೀವನ ಸಾಗಿಸುತ್ತಿದ್ದವಳಿಗೆ ವಿಧಿ ಬೇರೆಯದೇ ದಾರಿ ತೋರಿಸಿತು. ಮಗನಿಗೆ ನಿಮೋನಿಯಾ ಕಾಯಿಲೆ ಬಾಧಿಸಿತು. ದುಡಿದು ತಿನ್ನುವವರ ಸಾಲಿಗೆ ಸೇರಿದ್ದರೂ ತನ್ನ ಮಗನ ಉಳಿಸುವ ಸಲುವಾಗಿ ಬೀದಿಗೆ ಇಳಿದಿದ್ದಳು. ಕಂಡ ಕಂಡವರಲ್ಲಿ ಮೊರೆ ಇಡುತ್ತಿದ್ದಳು. ಕೆಲವರು ಅಯ್ಯೋ ಪಾಪ ಎಂದು ಹತ್ತೋ ಇಪ್ಪತ್ತೋ ಕೈಗೆ ಹಾಕೋರು. ಇನ್ನು ಕೆಲವರು ಮುಂದಕ್ಕೋಗಮ್ಮ ಅಂತ ಮೂಗು ಮುರಿಯೋರು. ಸುಡು ಬಿಸಿಲಲ್ಲಿ ಮಗನನ್ನ ಎಡತೋಳಿನಿಂದ ಬಲತೋಳಿಗೆ, ಬಲತೋಳಿನಿಂದ ಎಡತೋಳಿಗೆ ಬದಲಾಯಿಸಿ ಬದಲಾಯಿಸಿ ನಡೆಯುತ್ತಿದ್ದಳು. ಮಗನು ಅಮ್ಮನ ಕೊರಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಮಲಗಿದ್ದ. ತನ್ನೆರಡೂ ತೋಳುಗಳು ಸೆಳೆಯುತ್ತಿತ್ತು. ನಡೆದು ನಡೆದು ಆಕೆಯ ಕಾಲುಗಳು ಬಲಹೀನವಾದವು. ಹೊಟ್ಟೆ ಕೊಟರ್ ಕೊಟರ್ ಎಂದು ಸದ್ದು ಮಾಡುತ್ತಿದ್ದರೂ ತಾನು ಹೊಟ್ಟೆ ತುಂಬ ತಿಂದರೆ ಎಲ್ಲಿ ಮಗನ ಚಿಕಿತ್ಸೆಗೆ ಹಣ ಸಾಕಾಗಲ್ವೋ ಅಂತ ಭಾವಿಸಿ ಮಗನಿಗೆ ಊಟ ಮಾಡಿಸಿ ತಾನು ಮಾತ್ರ ಹಸಿವೆಯಲ್ಲಿ ಸುಡು ಬಿಸಿಲಿನಲ್ಲಿ ನಡೆಯತೊಡಗಿದಳು. ಆಕೆಗೆ ತಾನು ನಡೆದ ಮೈಲುಗಳ ಲೆಕ್ಕವಿರಲಿಲ್ಲ. ಬೇಡಿದ ಜನರ ಪರಿವೆಯೇ ಆಕೆಗಿರಲಿಲ್ಲ. ತನ್ನ ಕರುಳ ಕುಡಿಯನ್ನು ಹೇಗಾದರೂ.